Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಶ್ರೀ ದುರದುಂಡೇಶ್ವರ ಮಠ ಕಮತ್ನೂರ್ ಪ್ರತಿ ವರ್ಷದಂತೆ ಶ್ರಾವಣ ಮಾಸದ ನಿಮಿತ್ತವಾಗಿ ಮಹಾದಾಸೋಹ ಮಹಾಮಹೋತ್ಸವ ಕಾರ್ಯಕ್ರಮ ಜರುಗುತ್ತದೆ. ಇಂದು ಹುಕ್ಕೇರಿ ತಾಲೂಕಿನ ಕಮತ್ನೂರ್ ಗ್ರಾಮದ ಶ್ರೀ ದುರದುಂಡೇಶ್ವರ ಮಠದ ಮಹಾದಾಸೋಹ ಮಹೋತ್ಸವ ಇಂದು ಇಪ್ಪತ್ತೊಂಬತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅತಿ ವಿಜೃಂಭಣೆಯಿಂದ ಮತ್ತು ಭಕ್ತಿಮಯವಾಗಿ ಜರುಗಿತು. ಈ ಒಂದು ಮಹಾದಾಸೋಹದ ದಿವ್ಯ ಸಾನ್ನಿಧ್ಯವನ್ನು ತ್ರಿವಿಧಿ ದಾಸೋಹಿ ಪರಮಪೂಜ್ಯ ಶ್ರೀಮನ್ ನಿರಂಜನ ಜಗದ್ಗುರು ಪಂಚಮ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರು ವಹಿಸಿದ್ದರು. ಸಾನ್ನಿಧ್ಯ ಪೂಜ್ಯ ಶ್ರೀ ನಿಜಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ. ಅದೇ ರೀತಿ ಮುಖ್ಯ ಉಪಸ್ಥಿತಿ ಪರಮಪೂಜ್ಯ ಶ್ರೀ ಕೃಪಾನಂದ ಸ್ವಾಮಿಗಳು ಕಮತ್ನೂರ್ ಇವರ ನೇತೃತ್ವದಲ್ಲಿ ಮಹಾದಾಸೋಹ ಮಹೋತ್ಸವ ಕಾರ್ಯಕ್ರಮ ಇಂದು ಜರುಗಿತು. ಅನೇಕ ಭಕ್ತಾದಿಗಳು ಆಗಮಿಸಿ ಶ್ರೀ ದುರದುಂಡೇಶ್ವರ ಮಠದ ದರ್ಶನ ಪಡೆದು ಮಹಾಪ್ರಸಾದವನ್ನು ಸ್ವೀಕರಿಸಿದರು.
ಇವರಿಂದ ಸಂತೋಷ ಅಡವಿ ಸಿದ್ದೇಶ್ವರ ಮಠ ಕಮತ್ನೂರು ಇವರಿಗೂ ಕೂಡ ತುಂಬ ಹೃದಯದ ಸ್ವಾಗತಗಳನ್ನ ಎಲ್ಲ ಭಕ್ತಾದಿಗಳ ಪರವಾಗಿ ಕೇಳ್ತಾ ಇದ್ದೇವೆ.
ವಿಶೇಷವಾಗಿ ಮಹಾಮಂಡಳದ ಸದಸ್ಯರು ಶ್ರೀ ಮಹಾದೇವ್ ಬೋರ್ಗಲ್ಲಿ, ಭೀಮಣ್ಣ ರವಳಿ, ಬಸಪ್ಪ ಮದಿಹಳ್ಳಿ, ಅಪ್ಪಯ್ಯ ಬೊರ್ಗಲ್ಲಿ, ಪ್ರಶಾಂತ್ ಕಾನಡೆ, ಬಾಳಾಸಾಹೇಬ್ ಚೌಗ್ಲಾ, ಕಲ್ಲಪ್ಪ ಬುರ್ಗಲ್ಲಿ, ಜ್ಯೋತಿಬಾ ಮಗ್ದುಮ್, ಸದಾಶಿವ ದುಂಡಗಿ, ಶಂಕರ ಮುಂಗಸುಳಿ, ಗಣಪತಿ ಬುರ್ಗಲ್ಲಿ, ಸಿದ್ದಪ್ಪ ಬಸ್ತವಾಡಿ, ಕಲ್ಲೇಶ್ ಖಾಡೆ, ಅಜ್ಜಪ್ಪ ಮನ್ನಿ, ಅಪ್ಪಾಸಾಹೇಬ್ ಖಣದಾಳೆ, ಸಂಜು ಪುಟ್ಟಿ, ಕಲ್ಲಪ್ಪ ಕೂರ್ನಿ, ದುಂಡಪ್ಪ ಖಾಡಿ, ಶಿವಲಿಂಗ್ ಪುಟ್ಟಿ ಮುಂತಾದವರು ಉಪಸ್ಥಿತರಿದ್ದರು.
ಧನ್ಯವಾದಗಳು. ಮತ್ತು ಸಂಕೇಶ್ವರದ ಕೂಡ ನಮ್ಮ ಊರಿನ ಭಕ್ತಾದಿಗಳಿಂದ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಧನ್ಯವಾದಗಳು. ಸಚಿನ್ ಸಾವಂತ್ ಪತ್ರಕರ್ತರು, ಇವರಿಗೂ ಕೂಡ ನಮ್ಮ ಊರಿನ ಭಕ್ತಾದಿಗಳಿಂದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಅದೇ ರೀತಿ ಶ್ರೀ ದುಂಡೇಶ್ವರ ಸದ್ಭಕ್ತ ಮಂಡಳಿ ಹಾಗೂ ಸಮಸ್ತ ಗ್ರಾಮಸ್ಥರು ಕಮತ್ನೂರ್ ಈ ಒಂದು ಮಹಾದಾಸೋಹದಲ್ಲಿ ಪಾಲ್ಗೊಂಡಿದ್ದರು. ಇಲ್ಲಿಯ ಭಕ್ತರ ಒಂದು ಬೇಡಿಕೆ ಮಹಾಪ್ರಸಾದದ ಸಲುವಾಗಿ ಒಂದು ಸಭಾಭವನ ಆಗಬೇಕು ಅಂತ ಸಂಸದರಲ್ಲಿ ಮತ್ತು ಸಚಿವರಲ್ಲಿ ಮತ್ತು ಶಾಸಕರಲ್ಲಿ ಬೇಡಿಕೆ ಇರುತ್ತದೆ. ಈ ಒಂದು ಬೇಡಿಕೆಯನ್ನು ಪೂರ್ಣ ಮಾಡಬೇಕಂತ ಕಮತ್ನೂರ ಸಮಸ್ತ ಸದ್ಭಕ್ತರ ವತಿಯಿಂದ ಮನವಿ ಇರುತ್ತದೆ. TEJ PRABHU NEWS, Kamatnur.
ಕಮತ್ನೂರು ಇವರಿಗೆ ಪ್ರಶಾಂತ್ ಕಾನಡೆ ಮತ್ತು ಕಲ್ಲೇಶ್ ಕಾಂಟಿ ಇವರಿಂದ ಮಹಾಸ್ವಾಮಿಗಳಿಗೆ ಮಾಲಾರ್ಪಣೆ.
ಶಿವಾಯ. ಎಲ್ಲರೂ ಕೆಳಗಡೆ ಕುತ್ಕೋಬೇಕಾಗಿ ವಿನಂತಿ. ಹನ್ನೆರಡು ಸಾವಿರ ರೂಪಾಯಿಯನ್ನ ಕೊಟ್ಟಂತ ದಾನಿಗಳು ಶ್ರೇಯೋಗ್ ಪ್ರಶಾಂತ್ ಪಾಟೀಲ್. ಹತ್ತು ಸಾವಿರ ರೂಪಾಯಿ ಕೊಟ್ಟಂತ ದಾನಿಗಳು ರಾಹುಲ್ ನಾಗಪ್ಪ ಬಸವ. ಓಂ ನಮಃ ಶಿವಾಯ. ದಾನಿಯನ್ನು ಕೊಡೋ ದಾನಿಗಳು ಕೊಟ್ಟಂತ ದಾನಿ ಇವರಿಗೆ.
ತದನಂತರ ಐದ್ ಸಾವಿರದ ಒಂದ್ ರೂಪಾಯಿ ನಂತರ ಒಂದ್ ಕ್ವಿಂಟಲ್ ಬೆಲ್ಲ, ಒಂದ್ ಕ್ವಿಂಟಲ್ ಬೆಲ್ಲ.
ಅಲ್ಲಿ ಕೈಯಾಗ ಕೊಡ್ರಿ, ಕೈನಾಗ ಕೊಡ್ರಿ.
ತದನಂತರ ಕಮತ್ನೂರಿನ ಗಂಡು ಮಕ್ಕಳ ಎರಡ್ ಸಾವಿರದ ಹನ್ನೊಂದು ಕೆಲವೊಂದು ಸೇವೆಗಳನ್ನು ಕೂಡ ಸೇವೆ ನೀಡಿರುತ್ತಾರೆ.
ಏಕೆ ನೋಡ್ರಿ.
ಗ್ರಾಮರಾದಂತ ಜೆಸಿಬಿ ಮಾಲಕರಾದ ಮಕ್ಕಳಿಗೆ ಒಂದು ಒಂದು ಸಾವಿರ ಅರಿವಿ ಬ್ಯಾಗ್ ಅನ್ನು ದೇಣಿಗೆಯಾಗಿ ಸತ್ಕಾರವನ್ನು ದೇವ್ ಮದಳ್ಳಿ. ಈ ಕಾರ್ಯಕ್ರಮದಲ್ಲಿ ಇನ್ನೂ ಇನ್ನೂ ಬಂದ ಶಿರ್ಕೋಳಿ ಹಾಗೂ ಇಂದ ಸತ್ಕಾರ ಸಮಾರಂಭ ಕುಂತಲ ನೀಡಿರುತ್ತಾರೆ. ಅಂತ ಕಲ್ಲಪ್ಪ ಸಹ ತರ್ಕಾರ್, ಕಲ್ಲಪ್ಪ ಸಹ ತರ್ಕಾರ್ ಇವರು ವಿಶೇಷ ಇರುತ್ತಾರೆ. ಇದರ ಅಧ್ಯಕ್ಷರ ಹಾಗೂ ತದನಂತರ ಡಾಕ್ಟರ್ ಪ್ರಕಾಶ್ ಮದಳ್ಳಿ. ಈ ಎಲ್ಲ ಭಕ್ತಾದಿಗಳು.
ಬಂಗಾಂ ಜಯ ಯೋಗಿ ವಂದಿತ ಚರಣಾಂಬುಜ ನಿಜಲಿಂಗ ಶ್ರೀ ಭವಭಂಗಾಂ ದುರದುಂಡಿ ತಾಪಸ ಜೀವಾ ಶರಣಾಳಿವರ ಸಂಜೀವಾಂ ಹರ ಭಕ್ತಿ ಪೂಜಿತ ಭಾವ ನಿಜಲಿಂಗ ಶ್ರೀ ಭವಭಂಗಾಂ ಮಹಿತೋರ್ ಮಹಿಮಾನ್ನ ನೀನಾಗಾರಂ ಅಹಿಭೂಷಲ ಸದವತಾರ ನಿಜಲಿಂಗ ಶ್ರೀ ಭವಭಂಗಾಂ ಭವಪಾಶಮೋಕ್ಷಣ ದಕ್ಷ ಶಿವಮಂತ್ರಣಿ ಸಸುಲಕ್ಷಂ ನವದೀ ಸದಾ ಶಿವ ಭಕ್ಷ ನಿಜಲಿಂಗ ಶ್ರೀ ಭವಭಂಗಾಂ ಜಯ ಯೋಗಿ ವಂದಿತ ಚರಣಾಂಬುಜ ನಿಜಲಿಂಗ ಶ್ರೀ ಭವಭಂಗ. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಜಯ ದುರ್ಗಂಡೇಶ್ವರ ಜಯ ನಿಜಲಿಂಗೇಶ್ವರ ಜಯ ಶಿವಲಿಂಗೇಶ್ವರ ಜಯ ಅಡವಿ ಸಿದ್ದೇಶ್ವರ.
ಹಲೋ.
ಕೂಲ್ ಡ್ರಿಂಕ್ ಅಥವಾ ಐಸ್ ಕ್ರೀಮ್ ದಯವಿಟ್ಟು ಟ್ರಾಫಿಕ್ ಸಮಸ್ಯೆ.
ಇನ್ನೂರ ಎಂಬತ್ನಾಲ್ಕು.